ಯಾರೋ ಆಟೋದವ್ರ ಜೊತೆ ಜಗಳ ಆಯಿತು, ಇನ್ಯಾರಾದ್ರೂ ಬೈಕ್ನವ್ರಿಗೆ ಗುದ್ದಿ ಜಗಳ ಆದ ಕೂಡಲೇ ಇಡೀ ಕನ್ನಡಿಗರಿಗೆ ಕೆಟ್ಟ ಹೆಸರು ತರುವಂತಹ, ಕನ್ನಡಿಗರನ್ನ ಕೆಟ್ಟದಾಗಿ ಚಿತ್ರಿಸುವಂತಹ ಪ್ರಯತ್ನವನ್ನು ಮಾಡ್ತೀರಿ. ನಾನು ನಾರ್ತ್ ಇಂಡಿಯನ್ಸ್ಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಈ ರೀತಿ ಒಂದು ಪ್ರಯತ್ನಗಳನ್ನ ನೀವು ಬಿಡಬೇಕು. ನೀವು ಇಲ್ಲಿದ್ದೀರಿ ಅಂತಂದಮೇಲೆ ಕನಿಷ್ಠ ಈ ಭಾಷೆಯ ಬಗ್ಗೆ ಗೌರವ ಪ್ರೀತಿನ ಇಟ್ಕೊಳ್ಳೋವಂಥದ್ದನ್ನು ನೀವು ಕಲಿಬೇಕು. ನಾವು ಕೂಡ ಎಲ್ಲ ಭಾಷೆಯೂ ಕೂಡ ಗೌರವಿಸ್ತೀವಿ. ವಿಶೇಷವಾಗಿ ಕನ್ನಡಿಗರು ಭಾಷೆ ಆಧಾರದ ಮೇಲೆ ಯಾರಿಗೂ ತಾರತಮ್ಯ ಮಾಡಿಲ್ಲ. ಇದೇ ಬೆಂಗಳೂರಿನಲ್ಲಿ ಇವತ್ತು ಲಕ್ಷಾಂತರ ಜನ ಮಲಯಾಳಿಗಳಿದ್ದಾರೆ, ಲಕ್ಷಾಂತರ ಜನ ತಮಿಳಿದ್ದಾರೆ, ಅದೇ ರೀತಿ ತೆಲುಗವರಿದ್ದಾರೆ. ನಾವು ಯಾರ ಮೇಲೂ ಕೂಡ ನಾವೇನು ದೌರ್ಜನ್ಯ ಮಾಡೋಕ್ಕೆ ಹೋಗಿಲ್ಲ. ಆ ತೆಲುಗವ್ರು ಇರ್ಬೋದು, ತಮಿಳವ್ರು ಇರ್ಬೋದು, ಅಥವಾ ಮಲಯಾಳಿಗಳಿರ್ಬೋದು, ಇಲ್ಲಿ ಬಂದು ಇಲ್ಲಿ ಕೆಲಸ ಹುಡ್ಕೊಂಡು ಇಲ್ಲಿದ್ದೀರಿ ಅಂತಂದಮೇಲೆ ನೀವು ಇಲ್ಲಿಯವರಾಗಿ ಬದುಕಿ ಅಂತ ಹೇಳಿ ನಾವು ನಿರೀಕ್ಷೆ ಮಾಡ್ತೀವಿ. ಅದನ್ನು ಕೂಡ ನಾರ್ತ್ ಇಂಡಿಯನ್ಸಿಂದಲೂ ಕೂಡ ಸೇಮ್ ಅದನ್ನೇ ನಾವು ನಿರೀಕ್ಷೆ ಮಾಡುವಂಥದ್ದು. ಆ ಶೀಲಾದಿತ್ಯ ಬೋಸ್ ಸ್ಕ್ವಾಡ್ರನ್ ಲೀಡರ್ ಇದ್ದಾರಲ್ಲ, ಅವ್ರ ಮೇಲೆ ಪೊಲೀಸ್ ಇಲಾಖೆನೇ ಕೇಸನ್ನು ದಾಖಲಿಸುವಂಥದ್ದು ಮಾತ್ರ ಅಲ್ಲ, ಆತನನ್ನು ಕೋಲ್ಕತ್ತಾಕ್ಕೆ ಹೋಗಿರ್ಬೋದು, ಅರೆಸ್ಟ್ ಮಾಡಿ ತರಬೇಕು. ಆತ ಕನ್ನಡಿಗರ ಕ್ಷಮೆ ಕೇಳಬೇಕು. ಈ ರೀತಿ ನಾಟಕ ಮಾಡೋದಕ್ಕೆ ಇಲ್ಲಿ ಬರುವಂಥದ್ದಲ್ಲ. ಹಾಗೆಯೇ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನು ಕೂಡ ನಾನು ಅವ್ರಿಗೆ ಮನವಿನ ಮಾಡ್ಕೊಳ್ತೀನಿ. ನಿಮ್ಮ ಇಲಾಖೆಯ ಒಬ್ಬ ಅಧಿಕಾರಿ, ಒಬ್ಬ ಏರ್ ಫೋರ್ಸಿಗೆ ಸೇರಿದಂಥ ಅಧಿಕಾರಿ ಈ ರೀತಿ ಸುಳ್ಳು ಹೇಳುವಂಥ ಕೆಲಸ ಮಾಡ್ತಾನೆ. ಈ ರೀತಿ ನಿಮಗೆ ಒಂದು ಸತ್ಯಸಂಧತೆ ಇಲ್ಲದೆ ಇರುವಂಥ ಅಧಿಕಾರಿನ ಕೂಡಲೇ ನೀವು ಡಿಸ್ಮಿಸ್ ಮಾಡಬೇಕು. ಇಂಥವ್ರಿಗೆ ಒಂದು ಆಬ್ಸಲ್ಯೂಟ್ ಕಮಿಟ್ಮೆಂಟು, ಪೇಟ್ರಿಯಾಟಿಸಮ್ಮು ಒಬ್ಬ ಅಧಿಕಾರಿಗೆ ಇರಬೇಕಾಗುತ್ತೆ. ಅಂಥವ್ರು ಮಾತ್ರ ಆರ್ಮಿಯಲ್ಲೋ ಏರ್ಫೋರ್ಸ್ನಲ್ಲೋ ನೇವಿನಲ್ಲಿ ಇರಬೇಕು. ಇಂಥ ಸುಳ್ಳು ಹೇಳುವಂಥ ವ್ಯಕ್ತಿನ ದೇಶದೊಳಗಡೆ ಒಡಕನ್ನು ತರುವಂತಹ, ಭಾಷೆ ಆಧಾರದ ಮೇಲೆ ತಾರತಮ್ಯ ಮಾಡ್ತಿದ್ರಂಥ ಸುಳ್ಳು ಹೇಳುವಂಥ ಅಧಿಕಾರಿನ ನೀವು ಇಟ್ಕೊಳ್ಬಾರ್ದು. ಕೂಡಲೇ ಅದನ್ನು ಡಿಸ್ಮಿಸ್ ಮಾಡಬೇಕು ಅಂತ ಹೇಳಿ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನು ಕೇಳ್ಕೊಳ್ತೀನಿ. ಹಾಗೆ ನಮ್ಮೆಲ್ಲ ಆರ್ಮ್ಡ್ ಫೋರ್ಸಸ್ ಸುಪ್ರೀಂ ಕಮಾಂಡರು ರಾಷ್ಟ್ರಪತಿ ಆಗಿರ್ತಾರೆ. ರಾಷ್ಟ್ರಪತಿಯವರಿಗೂ ಕೂಡ ಈ ರೀತಿ ಸ್ಥಳೀಯರ ಜೊತೆ ಜಗಳ ತೆಗೆಯುವಂಥದ್ದು, ಫೇಸ್ಬುಕ್ಕು ವಿಡಿಯೋ ಮಾಡುವಂಥದ್ದು, ಆತನಿಗೆ ಒಂದು ವೇಳೆ ದೌರ್ಜನ್ಯ ಆಗಿತ್ತು ಅಂದರೆ ನೇರವಾಗಿ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೋದಿತ್ತು. ಇವತ್ತು ನಿಮಗೆ ಕಾರ್ನಲ್ಲಿ ಬಂಪರ್ ಟು ಬಂಪರ್ ನಿಮಗೆ ಇನ್ಸೂರೆನ್ಸ್ ಇರುತ್ತೆ. ಸಣ್ಣ ಪುಟ್ಟ ಟಚ್ ಆಗುತ್ತೆ. ಕಾರಿಗೆ ಟಚ್ ಆದರೆ ಏನು ಬೈಕ್ನವರಿಗೆ ಜೀವನ ಹೋಗುತ್ತೆ, ಕಾರ್ನವ್ರಿಗೆ ಏನೂ ಆಗಿರಲ್ಲ. ಇನ್ಸೂರೆನ್ಸ್ ಕ್ಲೈಮ್ ಮಾಡಿ, ಯಾಕೆ ಇಳಿದ್ಬಿಟ್ಟು ಹೊಡಿತೀರಿ ನೀವು? ಅದು ಬರೀ ಶೀಲಾದಿತ್ಯ ಬೋಸಿಗೆ ಸಂಬಂಧಪಟ್ಟಿದ್ದಲ್ಲ, ಪ್ರತಿಯೊಬ್ಬರಿಗೂ ಕೂಡ ನಾನು ಇದೇ ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ಕಾರಿಗೆ ಟಚ್ ಆಯಿತಾ, ಬೈಕ್ನೊಂದೇ ತಪ್ಪಿತ್ತಾ, ಆಯಿತು, ಅಚಾತುರ್ಯದಲ್ಲಿ ಆಗೋಗುತ್ತೆ, ಬೈಕ್ನವನೇನು ಬೇಕು ಅಂತ ಬಂದು ಹೊಡೆದಿರಲ್ಲ. ಆದರೆ ನೀವು ನಿಮ್ಗೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ. ಸಣ್ಣ ಪುಟ್ಟದ ಆಯಿತು, ಆತನಿಗೇನೋ ಒಂದು ವಾಗ್ದಂಡನೆ ಮಾಡಬೇಕಾ ಮಾಡಿ, ಪರವಾಗಿಲ್ಲ. ಆದರೆ ಹೋಗೋಂಥದ್ದು, ಇಳಿಯೋಂಥದ್ದು, ಹೊಡೆಯೋಂಥದ್ದು, ನಿಮ್ಮ ಕಾರ್ ಟಚ್ ಆದರೆ ಬೈಕ್ನ ಒಂದು ಪ್ರಾಣನೇ ಹೋಗಿರುತ್ತೆ. ಅದನ್ನು ಯೋಚನೆ ಮಾಡಿ, ನಿಮ್ಮ ಕಾರ್ನವ್ರಿಗೆ ಏನೂ ಆಗಿರಲ್ಲ. ಇದು ಬಿಟ್ಟು ಇದಕ್ಕೆ ಬೇರೆ ಬೇರೆ ಚಿತ್ರಣವನ್ನು ಕೊಡುವಂತಹ, ಕನ್ನಡಿಗರ ಹಣೆಪಟ್ಟೆ ಕಟ್ಟುವಂತಹ ಪ್ರಯತ್ನವನ್ನು ನಾವು ಸಹಿಸಬಾರ್ದು. ಬೆಂಗಳೂರು ಪೊಲೀಸ್ ಕಮಿಷನರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ, DG ಅವ್ರಿಗೂ ಮನವಿ ಮಾಡ್ಕೊಳ್ತೀನಿ. ಈ ಶೀಲಾದಿತ್ಯ ಬೋಸ್ ಆತ ಎಲ್ಲೇ ಇರ್ಬೋದು, ತಕ್ಷಣಕ್ಕೆ ಅರೆಸ್ಟ್ ಮಾಡಿ ನೀವು ತಗೊಂಬಂದು ಆತ ಕನ್ನಡಿಗರ ಕ್ಷಮೆ ಕೇಳೋ ರೀತಿಯಲ್ಲಿ ನೀವು ಮಾಡಬೇಕು.
ಅಥವಾ ನಮ್ಮ ಕನ್ನಡಿಗರ ತಾಳ್ಮೆಯಿಂದಲೇ ಈ ಥರ ಪ್ರಕರಣ ಜಾಸ್ತಿ ಆಗ್ತದೆ. ಯಾಕಂದ್ರೆ ನಿರಂತರವಾಗಿ ಈ ಥರ ಬ್ಲೇಮ್ಸ್ ಕನ್ನಡಿಗರ ಮೇಲೆ ಬರ್ತಾ ಇದೆ.
ಇದೇ ನಾರ್ತ್ ಇಂಡಿಯನ್ಸು ಚೆನ್ನೈನಲ್ಲಿ ಯಾಕ್ರಿ ಬಾಲ ಬಿಚ್ಚಲ್ಲ? ಅದು ಕೇರಳಕ್ಕೆ ಯಾಕೆ ಹೋಗಲ್ಲ? ಅಲ್ಲಿ ಕೆಲಸನೇ ಇಲ್ಲ.
ಇವತ್ತು ತಮಿಳ್ನಾಡಲ್ಲೂ ಕೂಡ ಆ್ಯಪರಲ್ ಇಂಡಸ್ಟ್ರಿ ಇರ್ಬೋದು, ಅದೇ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇರ್ಬೋದು, ಅಥವಾ ಅಲ್ಲೂ ಸಾಫ್ಟ್ವೇರ್ ತಕ್ಕಮಟ್ಟಿಗಿದೆ. ಹಾಗೆ ಅಲ್ಲಿ ನಿಮಗೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗಳು ಭಾಳ ಚೆನ್ನಾಗಿದೆ. ಕೊಯಮತ್ತೂರಿನಲ್ಲೆಲ್ಲ ನಿಮಗೆ ತುಂಬ ಚೆನ್ನಾಗಿದೆ. ಅಲ್ಲೂ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ, ಅಲ್ಲೂ ಬಿಸ್ನೆಸ್ ಮಾಡ್ತಿದ್ದಾರೆ. ಅಲ್ಲಿ ಯಾಕೆ ಈ ಥರ ನೀವು ಬಲ ಬಿಚ್ಚಲ್ಲ ಬರೀ ಬೆಂಗಳೂರಿನಲ್ಲಿ? ಅದರಲ್ಲೂ ಕೂಡ ಇಂಗ್ಲೀಷ್ ಮೀಡಿಯಾದವರು, Delhi based, Mumbai based English ಮೀಡಿಯಾದವರು ಕೂಡಲೇ ಇದನ್ನು ಪಿಕ್ ಮಾಡಿಬಿಟ್ಟು ಏನೋ ಅವ್ರ ಮೇಲೆ ದೌರ್ಜನ್ಯ ಆಗ್ತಿದೆ, ದೌರ್ಜನ್ಯ ಆಗ್ತಿದೆ ಅಂತೇಳಿ ಹೇಳಿ ನೀವು ಯಾವಾಗಲೂ ಕೂಡ ಒಂಥರ ನಮ್ಮ ಕನ್ನಡಿಗರ ಮೇಲೆ ಗೂಬೆ ಕೂರಿಸುವಂಥ ಪ್ರಯತ್ನನ ನೀವು ಮಾಡ್ತೀರಿ. ಫಸ್ಟ್ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಮೋರ್ ಅವರು ನಿಮ್ಮನ್ನು ಯಾರನ್ನು ಕೂಡ ನಾರ್ತ್ ಇಂಡಿಯನ್ಸ್ ಆಗಲಿ, ತಮಿಳರನ್ನಾಗಲಿ, ತೆಲುಗವ್ರನ್ನಾಗಲಿ ಅಥವಾ ಮಲಯಾಳಿಗಳನ್ನಾಗಲಿ ನಮ್ಮ ಕರ್ನಾಟಕಕ್ಕೆ ಬನ್ನಿ, ನೀವಿಲ್ಲದೆ ಇದ್ರೆ ನಮಗೇನು ಗತಿ ಇಲ್ಲ ಅಂತ ಹೇಳಲಿಕ್ಕೆ ಬಂದಿಲ್ಲ. ನೀವು ನಿಮ್ಮ ರಾಜ್ಯಗಳಲ್ಲಿ ಗತಿ ಇಲ್ದಲೇ ನಮ್ಮ ರಾಜ್ಯಕ್ಕೆ ಬಂದಿರೋರು ನೀವು. ನೀವಿಲ್ಲಿ ನೆಲೆ ಕಂಡ್ಕೊಳ್ಳೋಕೆ ನೀವು ಬಂದಿರೋರು. ನಿಮ್ಮನ್ನೇನು ಕೈಕಾಲು ಹಿಡ್ಕೊಂಡು ನಾವು ಬಂದಿರಲ್ಲ. ನೀವು ನಮ್ಮ ಕರ್ನಾಟಕಕ್ಕೆ ಎಂಟ್ರಿ ಬೇಕು ಅಂತ ಕೇರಳದವರು ಕೂಡ ಈ ಪಕ್ಕದಲ್ಲಿ ಬಂಡೀಪುರದಲ್ಲಿ ನಮ್ಮ ಅಭಯಾರಣ್ಯದಲ್ಲಿ ಅವರಿಗೆ ರಾತ್ರಿ ಏನು ನೈಟ್ ಓಡಾಡುವಂಥದ್ದು ಪ್ರವೇಶ ನಿಷೇಧ ಇದೆಯಲ್ಲ, ಅದನ್ನು ತೆಗೆದಾಕಿ ಅಂತ ಹೇಳ್ತಾರೆ. ಯಾಕೆ ಹೇಳಿ? ಗತಿ ಇಲ್ಲ, ತಿನ್ನಕ್ಕೆ ಗತಿ ಇಲ್ದಲೇ ಇಲ್ಲಿ ಕರ್ನಾಟಕ ಬರಬೇಕು, ಅವರಿಗೆ ಆಬಾದಿತ್ವ ಬರಬೇಕು. ಬೇರೆ ರಾಜ್ಯಗಳವರು ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಒಳ್ಳೆ ವ್ಯವಸ್ಥೆ ಇಲ್ಲದಿರೋದ್ರಿಂದ, ಒಳ್ಳೆ ಕಂಪ್ನಿಗಳು ಇಲ್ಲದೆ ಇರೋದ್ರಿಂದ, ಒಳ್ಳೆ ಕಾಲೇಜಸ್ ಇಲ್ಲದೆ ಇರೋದ್ರಿಂದ ನೀವು ಇಲ್ಲಿ ಗತಿಗೆಟ್ಟು ಬರ್ತಾ ಇದ್ದೀರಿ. ನೀವು ನಮಗೆ ಪಾಠ ಹೇಳಕ್ಕೆ ಹೋಗ್ಬೇಡಿ. ಕನ್ನಡಿಗರು ಸಾಫ್ಟಾಗಿರ್ತಾರೆ ಅಂತ ಹೇಳಿದ ಕೂಡಲೇ ನೀವು ಏನು ಬೇಕಾದ್ರೂ ಮಾಡ್ಬೋದು, ನಮ್ಮ ಮೇಲೆ ಸವಾರಿ ಮಾಡ್ಬೋದು ಅಂತ ಹೇಳಿದರೆ ನಾವು ಇದಕ್ಕೆ ಬಗ್ಗಲ್ಲ. ಇದಕ್ಕೆ ವಾಪಸ್ ಯಾವತ್ತು ಕನ್ನಡಿಗರು ತಿರುಗಿ ನಿಲ್ತಾರೆ ಆವತ್ತು ನಿಮಗೆ ಉಳಿಗಾಲ ಇರಲ್ಲ ಅನ್ನೋದು 1991-92ನಲ್ಲಿ ಕಾವೇರಿ ಗಲಾಟೆ ಆದಾಗ ತಮಿಳ್ನಾಡವರಿಗೆ ಅನುಭವಕ್ಕೆ ಬಂದಿತ್ತು. ಅಂಥ ಒಂದು ಪರಿಸ್ಥಿತಿನ ಇನ್ನೊಂದು ಸರಿ ನೀವು ತಂದಿಟ್ಕೊಳಕ್ಕೆ ಹೋಗಬೇಡಿ. ನೀವು ಇದನ್ನೆಲ್ಲ ಭಾಷಿಕರಿಗೂ ಹೇಳಲಿಕ್ಕೆ ಬಯಸ್ತೀನಿ, ಕನ್ನಡಿಗರ ತಾಳ್ಮೆನ ನೀವು ಅತಿಯಾಗಿ ಟೆಸ್ಟ್ ಮಾಡಿದರೆ ಕಾವೇರಿ ಗಲಾಟೆ ಆದಾಗ 91-92ನಲ್ಲಿ ಏನಾಗಿತ್ತು ಪರಿಸ್ಥಿತಿ ಅಂತ ನೀವು ನೋಡಿದ್ದೀರಿ. ಕನ್ನಡಿಗರಿಗೆ ಅಂಥ ಶಕ್ತಿ ಇದೆ, ಯಾರನ್ನು ಬೇಕಾದ್ರೂ ಬಡ್ದು ಓಡಿಸೋ ಶಕ್ತಿ ಇದೆ. ಆದರೆ ನಿಮ್ಮಿಂದಾಗಿ ನಮ್ಮನೆ ಬೆಳಗ್ತಾ ಇಲ್ಲ, ನಿಮ್ಮನೆ ಬೆಳಗ್ತಾ ಇರೋದು ನಮ್ಮ ಕರ್ನಾಟಕದಿಂದಾಗಿ. ಅದನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಸ್ಥಳೀಯ ಭಾಷೆಗೆ ಗೌರವ ಕೊಟ್ಕೊಂಡು, ಕಾನೂನಿಗೆ ಗೌರವವನ್ನು ಕೊಟ್ಕೊಂಡು ನೀವಿರಿ.